ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ರಸ್ತೆ ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಯ ಮನೆಗೆ ಶಾಸಕ ar krishnamurthy ಭೇಟಿ ನೀಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ. Chamarajanagara ತಾಲೂಕಿನ ಹೊಂಗನೂರು ಗ್ರಾಮದ ರಂಗಸ್ವಾಮಿ ಎಂಬ ಯುವಕ ಕೆಲವು ತಿಂಗಳುಗಳ ಹಿಂದೆ ರೇಚಬಳ್ಳಿ ಗ್ರಾಮದ ರಸ್ತೆ ಬಳಿ ಅಪಘಾತದಲ್ಲಿ ಮಂಡಿ ಮೂಳೆ ಮುರಿದುಕೊಂಡು Chamarajanagara ಜಿಲ್ಲಾ ಆಸ್ಪತ್ರೆಗೆ ದಾಖಲಾಗಿ ಅಲ್ಲಿ 2 ಶಸ್ತ್ರಚಿಕಿತ್ಸೆ ನಡೆಸಿದ್ರೂ ಕೂಡ ಗಾಯಾಳು ರಂಗಸ್ವಾಮಿ ಚೇತರಿಸಿಕೊಳ್ಳದ ಕಾರಣ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ಸೇರಿಸಲು ಸ್ನೇಹಿತರು ತೀರ್ಮಾನಿಸಿದ ವಿಷಯ ತಿಳಿದ ಶಾಸಕ ar krishnamurthy ಅವರು ಗಾಯಾಳುವಿನ ಮನೆಗೆ ಭೇಟಿ ಕೊಟ್ಟು ಸಾಂತ್ವನವನ್ನ ಹೇಳಿ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿ ಜಿಲ್ಲಾ ವೈದ್ಯಕೀಯ ಕಾಲೇಜಿನ ಡೀನ್ ಅವರೊಂದಿಗೆ ಮಾತನಾಡಿ ಮುಂದಿನ ದಿನಗಳಲ್ಲೂ ಸಹಾಯ ಮಾಡುವುದಾಗಿ ಗಾಯಾಳು ರಂಗಸ್ವಾಮಿಗೆ ಅಗತ್ಯ ನೆರವನ್ನ ನೀಡುವುದಾಗಿ ಭರವಸೆಯನ್ನ ನೀಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ HR Padmanabha, Yashwant, Mahesh, Praveen ಹಾಗೂ ಕುಟುಂಬಸ್ಥರು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagara.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ, ನಾವು ನಿಮ್ಮೊಂದಿಗೆ.